Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಇದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಶುಕ್ರವಾರ ಒಂದು ಬೆಳಿಗ್ಗೆ ಹತ್ತುವರೆಯಿಂದ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಇವತ್ತು ಬ್ರೇಕ್ಫಾಸ್ಟ್ ಮಾಡೋದನ್ನು ಸ್ವಲ್ಪ ಲೇಟ್ ಆಯಿತು. ಬೆಳಿಗ್ಗೆ ಒಂದು ಹತ್ತುವರೆಗೇ ಬ್ರೇಕ್ಫಾಸ್ಟ್ ಮಾಡಿರೋದು. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತೇಳಿ ಇಲ್ಲಿ ದೋಸೆ ಹಾಕಿದ್ದೆ. ಹಾಗೆಯೇ ಜೀರಿಗೆ ಪುಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದನ್ನೆಲ್ಲ ರೋಸ್ಟ್ ಮಾಡಿ ಪುಡಿ ಮಾಡೋಣ ಅಂತೇಳಿ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಗೆಯೇ ಅದೇ ತಂಗಿ ಹಸ್ಬೆಂಡ್ ಇದ್ದಾರಲ್ವ, ಅವ್ರಿಗೆ ಇಲ್ಲಿ ನನ್ನ ತಂಗಿನೂ ಜ್ಯೂಸ್ ಎಲ್ಲ ಮಾಡಿ ಕೊಡ್ತಾ ಇದ್ದಾಳೆ. ಇವತ್ತೊಂದು ಒಳ್ಳೆ ಬೀಫ್ ಇದು ಮಸಾಲ ಮಾಡ್ತಾ ಇದ್ದೀನಿ, ತುಂಬಾ ಟೇಸ್ಟಿ ಆಗುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಇಲ್ಲಿ ಒಂದು ಎರಡು ಕೆ ಜಿ ಒಂದೂವರೆ ಕೆ ಜಿಯಷ್ಟು ಬೀಫ್ ಇದೆ. ಆ ಒಂದೂವರೆ ಕೆ ಜಿಗೆ ನಾನಿಲ್ಲಿ ಏಳು ಈರುಳ್ಳಿನ ಹಾಕೋತಾ ಇದ್ದೀನಿ, ಮೀಡಿಯಮ್ ಸೈಜ್ ಇದು. ನಾನು ಯಾಕೆ ಮೆಷರ್ಮೆಂಟನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಕಮೆಂಟಲ್ಲಿ ನೀವು ಎಷ್ಟು ಈರುಳ್ಳಿ ಹಾಕಿದ್ರಿ, ಎಷ್ಟು ಟೊಮೆಟೊನ ಹಾಕಿದ್ರಿ ಅಂತೆಲ್ಲ ಕೇಳ್ತೀರಲ್ವ, ಅದಕ್ಕೋಸ್ಕರ ಇನ್ನು ವೀಡಿಯೋದಲ್ಲಿ ನಾನೆಲ್ಲದಕ್ಕೂ ಒಂದು ಮೆಷರ್ಮೆಂಟನ್ನ ಹೇಳಿನೇ ಮಾಡ್ತೀನಿ. ಒಂದೂವರೆ ಕೆ ಜಿಗೆ ಒಂದು ಕೆ ಜಿಗಂದರೆ ಒಂದು ನಾಲ್ಕೆಲ್ಲ ಯೂಸ್ ಮಾಡ್ತೀನಿ. ಇಲ್ಲಿ ಒಂದೂವರೆ ಕೆ ಜಿ ಇದೆ, ಒಂದು ಒಂದೂವರೆ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ನಾನಿಲ್ಲಿ ಏಳು ಈರುಳ್ಳಿನ ತಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಸ್ಲೈಸ್ ಮಾಡಿ ತಗೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ನಾಲ್ಕು ಟೊಮೆಟೊ ಹಣ್ಣನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ, ಅದನ್ನು ಚೆನ್ನಾಗಿ ಕಟ್ ಮಾಡಿ ಎಲ್ಲ ಅಂದರೆ ಸ್ಲೈಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಮೇಯ್ನ್ ಆಗಿರುವಂತಹ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನಾನು ಎಣ್ಣೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಬೀಜ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಒಂದು ಸ್ಪೂನಷ್ಟು ಬ ಸೋಂಪನ್ ಸೋಪ್ ಸೋಂಪು ಇದೆಯಲ್ವ ಅದನ್ನು ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಆಮೇಲೆ ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಅಂದರೆ ಎರಡು ಪೀಸ್ ಚಕ್ಕೆ, ಒಂದೆರಡು ಪೀಸ್ ಲವಂಗ, ಆಮೇಲೆ ಒಂದು ಹತ್ತರಿಂದ ಹದಿನೈದು ಇಲ್ಲಿ ನಾನು ಮೆಂತ್ಯ ಕಾಳು ಇದೆಯಲ್ವ ಅದನ್ನು ಹಾಕೋತಾ ಇದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು. ನಂತರ ಅದನ್ನು ಚೆನ್ನಾಗಿ ಸ್ಲೋ ಆಗಿಯೇ, ಅಂದರೆ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿನೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಂತರ ಅದಕ್ಕೆ ನಾನಿಲ್ಲಿ ಬ್ಯಾಡಗಿ ಮೆಣಸು ಒಂದು ಹತ್ತು ಬ್ಯಾಡಗಿ ಮೆಣಸನ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ತಣ್ಣಗೆ ಮಾಡಿದ ನಂತರ ಅದನ್ನು ಪೇ ಪುಡಿ ಮಾಡೋದಕ್ಕೆ, ನೀರು ಹಾಕಿ ಪೇಸ್ಟ್ ಮಾಡೋದಕ್ಕಲ್ಲ, ಪುಡಿ ಮಾಡೋದಕ್ಕೆ. ಹಾಗಾಗಿ ನಾನು ಅದನ್ನು ಅಲ್ಲಿ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಬೀಫ್ಗೆ ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಏಳು ಈರುಳ್ಳಿ, ಆಮೇಲೆ ನಾಲ್ಕು ಟೊಮೆಟೊ ಹಣ್ಣು, ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸ್ವಲ್ಪ ಇಲ್ಲಿ ಅರಿಶಿನ ಪುಡಿನೂ, ಅಂದರೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ, ಆಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಒಂದು ಸ್ಪೂನಷ್ಟು, ಅಂದರೆ ಒಂದು ಚಿಕ್ಕ ಸ್ಪೂ ಟೇಬಲ್ ಸ್ಪೂನ್ ಇದೆಯಲ್ವ, ಅದರಲ್ಲಿ ನಾನಿಲ್ಲಿ ಎಣ್ಣೆನೂ ಹಾಕೋತಾ ಇದ್ದೀನಿ. ಆಮೇಲೆ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾವು ಫ್ರೈ ಮಾಡಿ ಎಲ್ಲ ಹಾಕೋಬೇಕಾಗಿಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿನೇ ಇದನ್ನು ಬೇಯೋದಕ್ಕೆ ಇಡ್ಬೋದು. ಆಮೇಲೆ ಇಲ್ಲಿ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ನಮ್ಮ ಕುಕ್ಕರಲ್ಲಿ ಇದಕ್ಕೆ ನಾನು ಆರು ವಿಶಿಲ್ ತಗೊಂಡಿದ್ದೀನಿ. ನಿಮ್ಮ ಕುಕ್ಕರಲ್ಲಿ ನಿಮ್ಗೆ ಎಷ್ಟು ವಿಶಿಲ್ ತಗೊಳುತ್ತೋ ಅಷ್ಟು ವಿಶಿಲನ್ನು ನೀವು ತಗೋ ತಗೋಬೋದು. ಇದು ಸ್ವಲ್ಪ ಆರು ವಿಶಿಲಲ್ಲಿ ಚೆನ್ನಾಗಿ ಬೇಯುತ್ತೆ, ಯಾಕೆಂದರೆ ನನಗೆ ತುಂಬ ಸಾಫ್ಟಾಗಿರಬೇಕು ಬೀಫ್, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಸಾಫ್ಟಾಗಿಯೇ ಬೇಯಿಸ್ತಾ ಇದ್ದೀನಿ. ಇಲ್ಲಿ ನೀರು ಹಾಕಿನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ಬೇಯೋದಕ್ಕೆ ಇಡೋಣ. ಅದೇ ಒಂದು ಆರು ವಿಶಿಲ್ ನಮ್ಮ ಕುಕ್ಕರಲ್ಲಿ ತಗೊಳುತ್ತೆ. ನಿಮ್ಮ ಕುಕ್ಕರಲ್ಲಿ ಎಷ್ಟು ವಿಶಿಲ್ ತಗೊಳುತ್ತೆ ನೋಡಿ ಅಷ್ಟು ವಿಶಿಲನ್ನು ತಗೋಬೋದು. ನಾನಿಲ್ಲಿ ಇದನ್ನು ಇದು ಇವಾಗ ತಣ್ಣಗಾಗಿದೆ. ನಾವು ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂತಹ ಮೆಣಸು ಬೀಜಗಳೆಲ್ಲ ಇದೆಯಲ್ವ, ಧನಿಯಾ ಬೀಜ, ಸೋಂಪು, ಜೀರಿಗೆ ಎಲ್ಲ ಇದು ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕದೇನೆ ನಾನಿಲ್ಲಿ ಇದನ್ನು ಪೌಡರ್ ಮಾಡಿ ತಗೋತಾ ಇರೋದು, ಪೇಸ್ಟ್ ಮಾಡ್ಕೋತಾ ಇಲ್ಲ. ಅದು ದೊಡ್ಡ ಜಾರಲ್ಲಿ ಅಷ್ಟೊಂದು ಪುಡಿ ಆಗಿಲ್ಲ ಅಂತೇಳಿ ನಾನು ಚಿಕ್ಕ ಜಾರಿಗೆ ಹಾಕಿ ಪುಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಪುಡಿ ಆಗಿದೆ. ಇವಾಗ ಅಲ್ಲಿ ಮ ಬೀಫುನು ಬೇಯ್ತಾ ಇದೆ. ಅಷ್ಟೊತ್ತಿಗೆ ಕಿಚನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ನಾನಿಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಕಿಚನ್ ಎಷ್ಟು ಕ್ಲೀನಾಗಿರುತ್ತೋ ಅಷ್ಟು ನಮಗೆ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಆಗುತ್ತೆ ಕಿಚನಲ್ಲಿ. ಹಾಗೆ ಅದಕ್ಕೋಸ್ಕರ ನಾನು ಫಸ್ಟಿಗೆ ಏನು ಮಾಡ್ತೀನಿ ಅಂದರೆ ಎಲ್ಲ ಕೆಲಸ ಆಗೋಕ್ಕಿಂತ ಅಂದರೆ ಕೆಲಸ ಮಾಡಿದ ತಕ್ಷಣ ಕಿಚನ್ ಒಂದು ಫಸ್ಟಿಗೆ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಅಷ್ಟೊತ್ತಿಗೆ ಇಲ್ಲಿ ಟೈಮೂ ಆಗಿಬಿಟ್ಟಿತ್ತು. ತಂಗಿದು ಹಸ್ಬೆಂಡೂ ನಮಾಜಿಗೆ ಹೋದರು. ಹಾಗೆಯೇ ಕೇಳ್ತಾಯಿದ್ರು ಕಮೆಂಟಲ್ಲಿ ನಿಮಗೆ ಏನು ಬಂತು ಗಲ್ಫಿಂದ ಗಿಫ್ಟ್ ಅಂತೆಲ್ಲ ಹೇಳಿ. ನಾನು ಹಳೆ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನಮಗೆಲ್ರಿಗೂ ಬ್ಯಾಗ್ ತೆಗೆದುಕೊಟ್ಟಿದ್ದಾರೆ, ಮಕ್ಕಳಿಗೆ ಏನು ಬೇಕು ಅದನ್ನು ತೆಗೆದುಕೊಟ್ಟಿದ್ದಾರೆ. ಅಲ್ಲಿಂದ ಅಂತೇಳಿ ಏನು ತಗೊಬಂದಿಲ್ಲ, ಯಾಕೆಂದರೆ ನಾವು ಅವರು ಅಂದರು ನಿಮಗೆ ಇಲ್ಲಿಂದ ಬೇಕಂದರೆ ಇಲ್ಲಿಂದ ತಗೊಬರ್ತೀನಿ, ಇಲ್ಲಾಂದರೆ ನೀವು ಅಲ್ಲಿಂದನೇ ತಗೋಬೋದು ಅಂತೇಳಿ. ಅದಕ್ಕೋಸ್ಕರ ನಾವು ನಮ್ಗೆ ಏನೇನು ಬೇಕು ಅದನ್ನು ನಾವು ಇಲ್ಲೇ ಪರ್ಚೇಸ್ ಮಾಡಿದ್ವಿ. ಹಾಗೆಯೇ ಇಲ್ಲಿ ಅವ್ರು ಬರುವಾಗ ಚಾಕ್ಲೇಟ್ಸ್ ಎಲ್ಲ ತಗೊಬಂದಿದ್ರು. ನಮ್ಮ ಮನೇಲಿ ತುಂಬ ಜನ ಇದ್ದೀವಿ ನಾವು, ಆರು ಜನ ಹೆಣ್ಮಕ್ಳಿದ್ದಾರೆ ಇದ್ದ ಇದ್ದಾರೆ. ಆಮೇಲೆ ತುಂಬ ಜನರಿಗೆ ಕೊಡೋದಿದೆ. ಅವ್ರದ್ದು ಫ್ಯಾಮಿಲಿ ಇದ್ದಾರಲ್ವ, ಅವ್ರದ್ದು ಅಣ್ಣ ತಮ್ಮಂದ್ರಲ್ಲಿದ್ದಾರಲ್ವ, ಅವ್ರಿಗೂ ಶೇರ್ ಮಾಡೋದಿದೆ. ಹಾಗಾಗಿ ಚಾಕ್ಲೇಟ್ಸ್ ಎಲ್ಲ ತುಂಬ ಜನರಿಗೆ ಶೇರ್ ಆಗಿದೆ. ಚಾಕ್ಲೇಟ್ಸ್ ಎಲ್ಲ ಸಿಕ್ಕಿತ್ತು, ಅದು ಶೇರ್ ಆಗಿರೋ ಚಾಕ್ಲೇಟ್ ಸಿಕ್ಕಿತ್ತು, ಅದನ್ನು ನಾನಿಲ್ಲಿ ಇಟ್ಟಿದ್ದೀನಿ. ಬಾದಾಮ್ ಪಿಸ್ತಾ ಎಲ್ಲ ಇದೆಯಲ್ವ, ಡ್ರೈ ಫ್ರೂಟ್ಸ್ ಏನು ಬಂದಿಲ್ಲ, ಯಾಕೆಂದರೆ ಅವ್ರದ್ದು ಲಗೇಜು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿತ್ತು, ಹಾಗಾಗಿ ಅವರು ಕಾರ್ಗೋಗೆ ಹಾಕಿದ್ದಾರೆ. ಸೊ ಅದು ಇನ್ನು ಬರಬೇಕಷ್ಟೇ, ಒಂದು ಟೆನ್ ಡೇಸ್ ಆಗುತ್ತೆ, ಆಮೇಲೆ ಬರುತ್ತೆ. ಇವಾಗ ಬರೀ ಚಾಕ್ಲೇಟ್ಸ್ ಮಾತ್ರ ಎಲ್ರಿಗೂ ಶೇರ್ ಮಾಡಿರೋದು. ಇವಾಗ ಫ್ರೆಂಡ್ಸ್ ಇದು ಬೀಫುನು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನಿಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಪೌಡರ್ ಇದೆಯಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ನಾನು ನಾನೊಂದು ಎರಡೂವರೆ ಟೇಬ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಒಗ್ಗರಣೆ ಥರ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಮಸಾಲಾಗೆ, ಬೀಫ್ ಮಸಾಲಕ್ಕೆ. ಇಲ್ಲಿ ನಾನು ಎಣ್ಣೆಗೆ ನಾನಿಲ್ಲಿ ಹಸ್ ಸ್ಲೈಸ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಅದಕ್ಕೆ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ಸ್ಪೂನಷ್ಟು ಇಲ್ಲಿ ಖಾರದ ಪುಡಿ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಬೇಯಿಸಿಟ್ಟಿರುವಂತಹ ಮಸಾಲ ಇದೆಯಲ್ಲ, ಬೀಫ್ ಮಸಾಲ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಿಮಗೆ ಬೇಕಂದರೆ ಇದನ್ನು ತುಂಬ ಡ್ರೈ ಬೇಕಂದರೆ ಡ್ರೈನೂ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಬೇಯೋದಕ್ಕಿಟ್ಟರೆ, ಅಂದರೆ ಕುದಿಯೋದಕ್ಕೆ ಇಟ್ಟರೆ, ಮುಚ್ಚಳ ಓಪನ್ ಮಾಡಿ ಒಂದು ಹದಿನೈದು ನಿಮಿಷ ಎಲ್ಲ ಹಾಗೇ ಚೆನ್ನಾಗಿ ಕುದಿಸಿದ್ರೆ ಇದು ಡ್ರೈ ಆಗಿಬಿಡುತ್ತೆ. ನಾನು ಜಾಸ್ತಿ ಡ್ರೈ ಮಾಡಿಲ್ಲ ಇಲ್ಲಿ, ಸ್ವಲ್ಪ ಸ್ವಲ್ಪ ಲೂಸಾಗಿಯೇ ಇಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲ ಪುಡಿ ಇದೆಯಲ್ವ, ಅದನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಫೈನಲ್ ಆಗಿ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ನಾನು ಇದನ್ನು ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಲೋ ಮಾಡಿ ಇದನ್ನು ಕುದಿಯೋದಕ್ಕೆ ಇಡ್ತೀನಿ, ಅಂದರೆ ಬೇಯೋದಕ್ಕೆ ಇಡ್ತೀನಿ. ಆವಾಗ ಏನಾಗುತ್ತೆ ಅಂದರೆ ನಾನು ನಾವಿಲ್ಲಿ ಗರಂ ಮಸಾಲ ಪುಡಿ ಎಲ್ಲ ಹಾಕಿದ್ದೀವಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಸಾಕಾಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಪೇಷನ್ಸಿಂದ ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಅಂದರೆ ತುಂಬ ರಿಸ್ಕ್ ಏನಿಲ್ಲ, ಸ್ವಲ್ಪ ಬೇಯೋದೇ ಕೆಲಸ ಇರೋದು, ಬೇರೆ ಏನು ಕೆಲಸ ಇಲ್ಲ. ಎಲ್ಲನೂ ಕುಕ್ಕರಿಗೆ ಹಾಕಿ ಬೇಯಿಸಿದರೆ ರೆಡಿ ಆಗುತ್ತೆ. ಆಮೇಲೆ ಒಂದು ಸಿಂಪಲ್ ಆಗಿರುವಂತಹ ಪೌಡರ್ ಮಸಾಲ ರೆಡಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುವಂತಹ ಬೀಫ್ ಮಸಾಲ ರೆಡಿ ಆಗುತ್ತೆ. ನೀವು ಇದನ್ನು ಒಂದು ಸಲ ಬೇಕಾದರೆ ಟ್ರೈ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಇದು ರೆಡಿಯಾಗಿದೆ. ನಾನಿಲ್ಲಿ ಗ್ಯಾಸ್ ಫ್ಲೇಮ್ನು ಆಫ್ ಮಾಡಿದ್ದೀನಿ ನೋಡಿ, ಎಣ್ಣೆ ಎಲ್ಲ ಮೇಲ್ಗಡೆ ಬಂದು ಇವಾಗ ಇದು ರೆಡಿಯಾಗಿದೆ.
ಅಮ್ಮ ಬರ್ಲಿಲ್ವಾ? ಯಾಕೆ ಬರ್ಲಿಲ್ಲ?
ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಾಗಿತ್ತಿದು. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ ಇದನ್ನು. ಇವಾಗ ಫೈನಲಾಗಿ ಇನ್ನೊಂದು ಸಲ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಬೇಕಂದರೆ ಹಾಕೋಬೋದು, ಬೇಡಂದರೆ ಸ್ಕಿಪ್ ಮಾಡ್ಕೋಬೋದು. ನನಗೆ ಯಾವುದೇ ನಾನ್ ವೆಜ್ ಆಗಲಿ, ಯಾವುದೇ ವೆಜ್ ಆಗಲಿ, ಯಾವುದೇ ರೆಸಿಪಿ ಆಗಲಿ ನನಗೆ ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ನನಗಿಲ್ಲಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಯೂಸ್ ಆಗೋದು ಅಂತಲೇ ಹೇಳ್ಬೋದು. ಒಂದು ರೆಸಿಪಿಗೆ ಇವಾಗ ಒಂದು ನಾನ್ ವೆಜ್ ರೆಸಿಪಿ ಮಾಡೋದಾದರೆ ಅದಕ್ಕೆ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ನಾನು ಆ ರೆಸಿಪಿನೇ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಒಂದು ಇಂಗ್ರೀಡಿಯೆಂಟ್ ಕಮ್ಮಿ ಇದೆ ಅಂತೇಳಿ. ಆ ಥರ ನಾನು ಏನೇ ಮಾಡೋದಾದ್ರೂ ನನಗೆ ಪರ್ಫೆಕ್ಟಾಗಿ ಎಲ್ಲ ಐಟಮ್ಸ್ಗಳು ಬೇಕು. ಕೊತ್ತಂಬರಿ ಸೊಪ್ಪಂತೂ ಮೇಯ್ನಾಗಿ ಬೇಕೇ ಬೇಕು. ಸೊ ಇವಾಗೆಲ್ಲ ರೆಡಿ ಆಗಿದೆ. ಇವಾಗ ನಾನಿಲ್ಲಿ ಊಟ ಬಡಿಸ್ತಾ ಇದ್ದೀನಿ.
ಅದನ್ನ ಡೆಕೋರೇಟ್ ಹಾಕಿ ಮಾಡಿ ಹಾಕಿದ್ದಾರೆ.
ಹಾಗೆಯೇ ನನ್ನ ತಂಗಿಯವ್ರದ್ದೆಲ್ಲ ಊಟ ಆಯಿತು. ಅವರೂ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದಾರೆ. ಅದೇ ಹೊರಗಡೆ ದೇಶದಲ್ಲಿ ಇದ್ದರೆ ಹಸ್ಬೆಂಡ್ಗಳು ಬಂದರೆ ಎಲ್ರಿಗೂ ಗೊತ್ತಿದೆಯಲ್ವ, ಮನೇಲಿ ಜಾಸ್ತಿ ಆಗಿರಲ್ಲ, ಅವಾಗವಾಗ ಹೊರಗಡೆ ಹೋಗೋದು ತಿರ್ಗೋದೆಲ್ಲ ಮಾಡೇ ಮಾಡ್ತಾರೆ. ಯಾಕೆಂದರೆ ಇರೋದೇ ತ್ರೀ ಮಂತ್ ಊರಲ್ಲಿರ್ತಾರೆ. ಆವಾಗ ಎಲ್ಲಿಗೆಲ್ಲ ಹೋಗೋಕ್ಕಿರುತ್ತೆ, ಏನೇನು ಆಸೆ ಇರುತ್ತೆ ಎಲ್ಲ ಆವಾಗಲೇ ಅವರು ಪೂರ್ತಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಎರಡು ವರ್ಷ ನಂತರನೇ ಬರೋದು. ಎಲ್ಲ ಪ್ರವಾಸಿಗರಿಗೂ ಗೊತ್ತಿರುತ್ತೆ, ಅವ್ರವ್ರ ಹೆಂಡ್ತೀರಿಗೆ, ಅಂದರೆ ಪ್ರವಾಸಿಗರು ಇರ್ತಾರಲ್ವ ಅಂಥವ್ರ ಹೆಂಡ್ತೀರಿಗೆ ಆಮೇಲೆ ಗಂಡಂದ್ರಿಗೆಲ್ಲ ಗೊತ್ತಿರುತ್ತೆ ಯಾವ ಥರ ಅದು ಅಂತೇಳಿ. ನಮಗೆ ಗೊತ್ತಾಗಲ್ಲ, ಯಾಕಂದರೆ ನಾವು ಹತ್ರನೇ ಇರ್ತೀವಿ, ನಮಗೆ ಅದರದ್ದು ಫೀಲ್ ಏನೂ ಇರಲ್ಲ. ಬಟ್ ದೂರ ಇರೋರಿಗೇ ಗೊತ್ತಾಗೋದು ಎಷ್ಟು ದೂ ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ ದೂರ ದೂರ ಇರೋದು ಅಂತೇಳಿ. ಹಾಗೆಯೇ ಇವಾಗ ನನ್ನ ಹಸ್ಬೆಂಡಿದು ಐಡೆಂಟಿ ಕಾರ್ಡ್ ಇದೆಯಲ್ಲ, ಅದು ಮಿಸ್ ಆಗಿದೆ. ಸೊ ಅವ್ರದ್ದು ಒಂದು ಐಡೆಂಟಿ ಕಾರ್ಡ್ ಮಾಡೋದಕ್ಕೆ ಕೊಡೋದಕ್ಕಿದೆ, ಅದಕ್ಕೋಸ್ಕರ ಇಲ್ಲಿ ಹೋಗೋಣ ಅಂತೇಳಿ ಇಲ್ಲಿ ರೆಡಿ ಆಗ್ತಾ ಇದ್ದೀವಿ. ಮಕ್ಕಳು ಮದ್ರಸಕ್ಕೆ ಹೋಗಿದ್ದಾರೆ, ಅವ್ರು ಬ ಬರೋದಕ್ಕಿಂತ ಮೊದಲು ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಹಸ್ಬೆಂಡ್ ಜೊತೆನೇ ಹೋಗ್ತಾ ಇರೋದು, ಅವ್ರಿಗೆ ಅಲ್ವಾ ಬೇಕಾಗಿರೋದು. ಯಾಕಂದರೆ ಅವ್ರದ್ದು ಫೋಟೋನು ಬೇಕಿತ್ತು, ಫೋ ಪಾಸ್ಪೋರ್ಟ್ ಸೈಜಿದು ಪಾಸ್ಪೋರ್ಟ್ ಸೈಜು ಫೋಟೋನು ಸಿಕ್ಕಿಲ್ಲ. ಇಲ್ಲಿ ಮನೇಲಿ ತುಂಬ ಹುಡುಕಿದೆ, ಎಲ್ಲೂ ಸಿಕ್ಕಿಲ್ಲ. ತೆಗೆದೇ ಬಿಡೋಣ ಅಂತೇಳಿ ನಾನಿಲ್ಲಿ ತೆಗಿಯೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ರೋಡಲ್ಲಿ ಹೋಗ್ತಾ ಇದ್ದಾಗ ಹುಡುಗರೆಲ್ಲ ತುಂಬ ಬೊಬ್ಬೆ ಹಾಕೋದು, ಹಾಡು ಇದು ಮಾಡೋದೆಲ್ಲ ಮಾಡ್ತಾಯಿದ್ರು. ಏನೋ ಗೊತ್ತಿಲ್ಲ, ಟ್ರೋಫಿ ಏನು ಎತ್ತಿಲ್ಲ, ಆಟ ಆಡೋಕ್ಕೆ ಹೋಗೋದು ಅಥವಾ ಆಟದಲ್ಲಿ ಗೆದ್ದು ಬಂದಿರೋದು ಏನು ಅಂತೇಳಿ ಗೊತ್ತಾಗ್ತಾನೆ ಇತ್ತಿಲ್ಲ. ಟ್ರೋಫಿ ಅಂತೂ ಇತ್ತಿಲ್ಲ ಅವ್ರ ಕೈಯಲ್ಲಿ. ಹಾಗೆಯೇ ಇವಾಗ ಸ್ಟುಡಿಯೋಗೆ ಬಂದಿದ್ದೀವಿ ಫೋಟೋ ತೆಗಿಯೋದಕ್ಕೆ ಅಂತೇಳಿ. ಹಾಗೆಯೇ ಫೋಟೋ ಎಲ್ಲ ತೆಗೆದು ಅದು ಅದನ್ನು ಸಿಕ್ತು ಫೋಟೋನು. ಇವಾಗ ಸೈಬರಿಗೆ ಬಂದಿದ್ವಿ. ತುಂಬಾ ಅಪಾಯಿಂಟ್ಮೆಂಟ್ ಇದೆ ಅಂತ ಅವರಿಗೆ, ಅವರಂದರೆ ಜಾಸ್ತಿ ಜನ ಬಂದು ಹೋಗಿದ್ದಾರೆ. ಅದಕ್ಕೆ ನಾಳೆ ಸ್ಯಾಟರ್ಡೇನೂ ಇಲ್ಲ, ಸಂಡೇ ಹೇಗೂ ರಜೆ ಇರುತ್ತಲ್ವ, ಮಂಡೇನೂ ಇಲ್ಲ. ನಮಗೆ ಟ್ಯೂಸ್ಡೇ ಸಿಕ್ಕಿರೋದು, ಟ್ಯೂಸ್ಡೇ ಬನ್ನಿ ಅಂತ ಹೇಳಿದರು. ಸೊ ಕೆ ಸಿ ರೋಡಿಗೆ ಬಂದಾದಮೇಲೆ ಪಾನಿಪುರಿ ಮಸ್ಟ್, ತಿಂದೇ ತಿಂತೀವಿ. ಬಟ್ ನಾನಿವತ್ತು ಪಾನಿಪುರಿ ತಿಂದಿಲ್ಲ, ಸುಕ್ಕ ಪುರಿ ಮಾತ್ರ ತಿಂದಿರೋದು. ಹಾಗೆಯೇ ಇಲ್ಲಿ ಬ್ರೆಡ್ ಆಮ್ಲೆಟ್ ಇದೆಯಲ್ವ, ಅದನ್ನು ತಿಂದು ಅವಲ್ ಮಿಲ್ಕನ್ನು ತಿಂದು ರಿಟರ್ನ್ ಮನೆಗೆ ಬಂದಿದ್ವಿ. ಇದು ನನ್ನ ತಂಗಿ ಹಸ್ಬೆಂಡ್ ತಗೊಬಂದಿರೋದು ನನ್ನ ತಂಗಿ ಮಗಳಿಗೆ ಅಂತೇಳಿ. ಅದನ್ನು ಕೊಡೋದಕ್ಕೆ ಇವಾಗ ಹೋಗ್ತಾ ಇದ್ದಾರೆ ಅವರು. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಚಂದನೆ
Thank you for watching.
ಚಂದನಲ್ಲೇ
ನಂದೇ ಸ್ಕೂಲ್ ಬ್ಯಾಗ್
ಸ್ಕೂಲು ಕೊಂಪೋಗಲ್ಲ ಅದು.
ಪಿನ್ನಂದ.